ಇವತ್ತು ನಾವು ಕ್ಯಾಲೆಂಡರ್ ಸರಣಿಯ ಒಂದು ಮೂರನೇ ಪಾಠವನ್ನು ಇವತ್ತು ನೋಡೋಣ. ಈ ಉದಾಹರಣೆಗೆ ನಾವು ಎರಡು ವಿಡಿಯೋದಲ್ಲಿ ಆಲ್ರೆಡಿ ಕ್ಯಾಲೆಂಡರ್ಗೆ ಸಂಬಂಧಿಸಿದ ಕೆಲವಾರು ಲೆಕ್ಕಗಳನ್ನು ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಉದಾಹರಣೆಗೆ ನಾವು ಯಾವ ತರ ಅಂದ್ರೆ ಇಲ್ಲಿ ಮೊದಲನೇದಾಗಿ ಒಂದು ಉದಾಹರಣೆ ತಗೋತೀವಿ. ಅಂದ್ರೆ ಏನ್ ಕೊಟ್ಟಿರ್ತಾರೆ ಅಂದ್ರೆ 5 August 1965 ಈಗ ಟ್ಯೂಸ್ಡೇ ಬಂದಿರುತ್ತೆ. ಯಾವ ವಾರ ಬಂದಿರುತ್ತೆ? ಟ್ಯೂಸ್ಡೇ ಅಂದ್ರೆ ಮಂಗಳವಾರ ಬಂದಿರುತ್ತೆ ಇಲ್ಲಿ. ಸೊ ನಮಗೆ ಇವಾಗ ನೆಕ್ಸ್ಟ್ 5 ಆಗಸ್ಟ್ ಯಾವ ವರ್ಷ ಟ್ಯೂಸ್ಡೇ ಬರುತ್ತೆ ಅಂದ್ರೆ ನೋಡಿ, 5ನೇ ಆಗಸ್ಟ್ 1965 ನಮಗೆ ಟ್ಯೂಸ್ಡೇ ಬಂದಿದೆ, ಹೌದಾ? ನೆಕ್ಸ್ಟ್ 5ನೇ ಆಗಸ್ಟ್ ಯಾವ ವರ್ಷ ಟ್ಯೂಸ್ಡೇ ಬರುತ್ತೆ? ಇದು ನಾವೇನ್ ಮಾಡ್ತೀವಿ, ಇಲ್ಲಾಂದ್ರೆ ನಾನು ಆಲ್ರೆಡಿ ಒಂದು ಮೆಥಡ್ ಹೇಳಿದೀನಿ, 1965 ಈ ತರ ಬರ್ಕೋಬೇಕು. ಅದು ಸಾಮಾನ್ಯ ವರ್ಷ ಆಗಿದ್ರೆ ಒಂದಿನ ಆಡ್ ಆಗುತ್ತೆ, +1, ಮತ್ತೆ ಅದಕ್ಕೆ 1966 ಈ ತರ ಮಾಡ್ತೀವಿ. ಮತ್ತೆ ಸಾಮಾನ್ಯ ವರ್ಷ ಆದ್ರೆ +1. ನಾವು ಈ ತರ ಮಾಡ್ಕೊಂಡೋಗಿ ಮಾಡ್ಕೊಂಡೋಗಿ ಅದು ತುಂಬಾ ನಮಗೆ ಏನಾಗುತ್ತೆ, ಸಮಯ ಹಿಡಿಯುತ್ತೆ. ಸೊ ಹಾಗಾಗಿ ಇಲ್ಲೊಂದು ಟ್ರಿಕ್ ಇದೆ. ನಾ ಒಟ್ಟಿಲ್ಲಿ ಮೂರು ಲೆಕ್ಕಗಳು ಹೇಳ್ತೀನಿ. ನೀವು ಮೂರು ಲೆಕ್ಕಗಳನ್ನು ಕೊನೆಯವರೆಗೆ ನೋಡಿದಾಗ ಮಾತ್ರ ನಿಮ್ಗೆ ಏನಾದರೂ ಈ ಕ್ಯಾಲೆಂಡರ್ನ ಇವತ್ತಿನ ಸಮಸ್ಯೆಗಳ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಬರುತ್ತೆ. ಈಗ ಉದಾಹರಣೆಗೆ ನಾ ಇದ್ರ ಟ್ರಿಕ್ಸ್ ಹೇಳ್ತೀನಿ. ಏನಪ್ಪಾ ಅಂದ್ರೆ 1965 ಅಂತ ಇದೆ ಇಲ್ಲಿ, ಹೌದಾ? ಈ 1965 ಅಲ್ಲಿ ನಾವೇನ್ ಮಾಡೋ, ಕೊನೆ ಎರಡು ನಂಬರ್ 65 ಅನ್ನು 4ರಿಂದ ಭಾಗಿಸಬೇಕು. ಇದರಿಂದ 4ರಿಂದ ಭಾಗಿಸಬೇಕು. ನಾನು 4ರಿಂದ ಭಾಗಿಸಿದಾಗ 4 ಒಂದಲೇ 4, 6ರಲ್ಲಿ 4 ಹೋದ್ರೆ 2, 25, 6 ನಾಲ್ಕಲೆ 24. ಸೊ ನಮಗೆ ಎಷ್ಟು ಬಂತು ಶೇಷ ಇಲ್ಲಿ? 1 ಬಂತು. ಶೇಷ 1 ಬಂದಾಗ ಅಂದ್ರೆ ನಾವು ಯಾವುದೇ ಒಂದು ವರ್ಷದ ಕೊನೆಯ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಅದಕ್ಕೆ 4ರಿಂದ ಭಾಗಿಸಿದಾಗ, ಅಂದ್ರೆ 4ರಿಂದ ಭಾಗಿಸಿದಾಗ ಶೇಷ 1 ಬಂದರೆ, ಅಂದ್ರೆ ಶೇಷ 1 ಬಂದರೆ ಆ ವರ್ಷಕ್ಕೆ ನಾವು 6ರಿಂದ ಕೂಡಿಸಬೇಕು, 6ರಿಂದ ಕೂಡಿಸಬೇಕು. ಇದು ಬಹಳ ಇಂಪಾರ್ಟೆಂಟ್ ಇದೆ, 6ರಿಂದ ಕೂಡಿಸಬೇಕು. ನಮ್ಗೆ ಶೇಷ ಏನಾದ್ರು ಒಂದ್ ಏನ್ ಮಾಡಬೇಕು, 6. ಉದಾಹರಣೆಗೆ ಈಗ ನಾವು ಡೈರೆಕ್ಟ್ ಆಗಿ ಮಾಡ್ಬೋದು. 1965 ಅಂತ ಹೇಳಿದ್ದೇನೆ ಆಲ್ರೆಡಿ ನಿಮಗೆ, ಹೌದಾ? ಈ 1965 ನಾವು ನೆಕ್ಸ್ಟ್ 5ನೇ ಆಗಸ್ಟ್ 1965 ಟ್ಯೂಸ್ಡೇ ಬಂದರೆ 5th August ಮತ್ತೆ ಯಾವ ವರ್ಷ ಟ್ಯೂಸ್ಡೇ ಬರುತ್ತೆ? ಸೊ ಇವಾಗ ನೋಡಿದಾಗ ಇದಕ್ಕೆ ನಾವು 6ನ್ನು ಕೂಡಿಸಿದಾಗ ನಮ್ಗೆ ಎಷ್ಟು ಬರುತ್ತೆ ಅಂದ್ರೆ 1971 5 ಆಗಸ್ಟ್ ಮತ್ತೆ ನಮ್ಗೆ ಯಾವ ವಾರ ಬರುತ್ತೆ? ಮಂಗಳವಾರ. ಈ ರೀತಿ ನಾವು ಸರಳವಾಗಿ ಕೂಡ ಮಾಡಬಹುದು. ಇದೇ ತರ ಇನ್ನೂ ಕೆಲವು ಉದಾಹರಣೆಗಳನ್ನು ನಿಮ್ಮ ಮುಂದೆ ನಾನು ಕೊಡುತ್ತೇನೆ ಇವಾಗ. ಉದಾಹರಣೆ ಮತ್ತೊಂದು ಇವಾಗ ಈಗ ಏನಾಗುತ್ತೆ ಅಂದ್ರೆ 4 ಫೆಬ್ರವರಿ 2002, 2002. ಉದಾಹರಣೆಗೆ ಇದು ಯಾವುದೋ ಒಂದು ವಾರ, ಇದು ಕೂಡ ನಾವು ವೆಡ್ನೆಸ್ಡೇ ಅಂತ ತಗೋಣ. ಈಗ ವೆಡ್ನೆಸ್ಡೇ ಬಂದಿರುತ್ತಂದ್ರೆ ನೆಕ್ಸ್ಟ್ 4th February ಯಾವ ವರ್ಷ ಅಂದ್ರೆ ಯಾವ ವರ್ಷ ನಮಗೆ ವೆಡ್ನೆಸ್ಡೇ ಬರುತ್ತೆ ನೋಡಿ.
ಆಲ್ರೆಡಿ ಅಲ್ಲಿ ಒಂದು ಟ್ರಿಕ್ಸ್ ಹೇಳಿದ್ದೀನಿ. ಅಂದ್ರೆ ಶೇಷ 1 ಬಂದ್ರೆ 6ನ್ನು ಕೂಡಿಸಬೇಕಂತ ಆಲ್ರೆಡಿ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಅದೇ ಇದರಲ್ಲಿ ನಾನೇನ್ ಇವಾಗ ನೋಡಿ, ಇದು ಟ್ರಿಕ್ಸ್ ಬೇರೆ ಇದೆ. ಇದು ಕೂಡ ನೀವು ಶೇಷ 1 ಬರಲ್ಲ, ಇಲ್ಲಿ ಏನಾಗುತ್ತೆ ಶೇಷ 2 ಬರುತ್ತೆ. ಇವಾಗ ಕೊನೆಯ ಎರಡು ಸಂಖ್ಯೆ ಈ ಪೂರ್ತಿ 2002 ಇದೆಯಲ್ಲ, ಇದಕ್ಕೆ ಬೇಕಾದ್ರೆ ನೀವು 4ರಿಂದ ಭಾಗಿಸಿ. ನೀವು ನಾನಲ್ಲಿ 65ರಿಂದ ಭಾಗಿಸಿದ್ದೆ, ನೀವು ಇಲ್ಲಿ ಕೇವಲ 4ರಿಂದ ಕೂಡ ಭಾಗಿಸಬಹುದು. ಪೂರ್ತಿ ಸಂಖ್ಯೆ ಕೂಡ 4ರಿಂದ ಅಲ್ಲಿಯೂ ಭಾಗಿಸಿದ್ರು ಕೂಡ ಏನಾಗುತ್ತೆ ಅಂದ್ರೆ ನಿಮಗೆ ಶೇಷ 1 ಬರುತ್ತೆ. ಪೂರ್ತಿ 1965ನ್ನು 4ರಿಂದ ಭಾಗಿಸಿದಾಗ ನಮ್ಗೆ ಶೇಷ ಒಂದೇ ಬರ್ತಾ ಒಂದು ಬರ್ತಾ ಇತ್ತು. ಬಟ್ ಇಲ್ಲಿ ಕೇವಲ 2 ಇದೆಯಲ್ಲ, ಸೊ 4 ದೊಡ್ಡ ಸಂಖ್ಯೆ ಆಗುತ್ತೆ, ಹೋಗಲ್ಲ. ಸೊ ಹಂಗಾಗಿ ಶೇಷ 2 ಇರುತ್ತೆ. ಸೊ ನಾನು ಇದ್ರ ಪ್ರಕಾರ ಮಾಡ್ತೀನಿ. 4 5 20, 0 0 ಮತ್ತೆ 0 ಇಳಿಸ್ತೀನಿ, ಹೋಗಲ್ಲ. 0 ಕೊಟ್ಟು 2 ಇಳಿಸ್ಕೊಂಡಾಗ ಇಲ್ಲೂ ಕೂಡ ಹೋಗಲ್ಲ, ಇಲ್ಲೊಂದು 0 ಇಡ್ತೀನಿ. ಅವಾಗ ನಮ್ಗೆ ಶೇಷ ಎಷ್ಟು ಬರುತ್ತಂದ್ರೆ 2 ಬರುತ್ತೆ. ಶೇಷ 2. ನಾ ಆಲ್ರೆಡಿ ಆ ಲೆಕ್ಕಕ್ಕೆ ಏನ್ ಹೇಳಿದ್ದೆ, ಶೇಷ 1 ಬಂದರೆ ನೀವು ನೆನ್ಪಿಡ್ಬೇಕಾಗಿರೋದು, ಶೇಷ 1 ಬಂದರೆ ಆ ವರ್ಷಕ್ಕೆ 6ನ್ನು ಕೂಡಬೇಕು. ಅದೇ ತರ ಇಲ್ಲಿ ಶೇಷ 2 ಮತ್ತು 3, ಕೇವಲ ಎರಡಲ್ಲ, ಶೇಷ 2 ಮತ್ತು 3 ಬಂದಾಗ ಅದ ವರ್ಷಕ್ಕೆ ನಾವು 11ರಿಂದ ಕೂಡಿಸಬೇಕು. ನೋಡಿ ಎಷ್ಟು ಸಿಂಪಲ್ ಅದಲ್ಲಿ, ನಾವೇನಿಲ್ಲ ಈ ತರ ಬರ್ಕೋಬೇಕು, ಅದಕ್ಕೆ 4ರಿಂದ ಭಾಗಿಸಬೇಕು. ಅದು ಬಂದ ಉತ್ತರಕ್ಕೆ ನಾವೇನ್ ಮಾಡಬೇಕು ಅಂದ್ರೆ ಆ ವರ್ಷಕ್ಕೆ 11ರಿಂದ ಕೂಡಿಸಿದಾಗ ನಮಗೆ ಮತ್ತೆ 4 ಫೆಬ್ರವರಿ ಈಗ 11 ಕೂಡಿಸ್ತೀವಿ ನೋಡಿ. ಇಲ್ಲಿ 2002ಕ್ಕೆ ಎಷ್ಟು ಕೂಡಿಸ್ಬೇಕು, 11 ಕೂಡಿಸಿದಾಗ ಎಷ್ಟಾಗುತ್ತಂದ್ರೆ 1 0 2, ಅಂದ್ರೆ 2013. ಅಂದ್ರೆ 4 ಫೆಬ್ರವರಿ 2013 ನಮಗೆ ಯಾವ ವಾರ ಬರುತ್ತೆ ಇಲ್ಲಿ? ವೆಡ್ನೆಸ್ಡೇ ಬರುತ್ತೆ. ನೋಡಿ, 4 ಫೆಬ್ರವರಿ 2002 ವೆಡ್ನೆಸ್ಡೇ ಆದ್ರೆ ಮತ್ತೆ ನಮಗೆ ಸೇಮ್ 4ನೇ ಫೆಬ್ರವರಿ ಯಾವ ವರ್ಷ ವೆಡ್ನೆಸ್ಡೇ ಅಂತ ಕೇಳಿದ್ರು. ನಾವು ಸರಳವಾಗಿ ಮಾಡಿದಾಗ 2013. ಇಲ್ಲಾಂದ್ರೆ ನಾವೇನ್ ಮಾಡ್ಬೇಕು, ಆಲ್ರೆಡಿ ಮೊದಲೇ ಹೇಳಿದೀನಿ, ಒಂದೊಂದು ವರ್ಷ ಆಡ್ ಮಾಡ್ಕೊಂಡು ಹೋಗ್ತೀವಿ ನಾವಿಲ್ಲಿ. 2002, 2003, ಎಲ್ಲೆಲ್ಲಿ ನಾರ್ಮಲ್ ವರ್ಷ ಅಂದ್ರೆ ಸಾಮಾನ್ಯ ವರ್ಷ ಬರುತ್ತೆ 1, ಲೀಪ್ ಇಯರ್ ಬಂದಾಗ +2, ಈ ತರ ಮಾಡ್ಕೊಂಡು ಹೋದಾಗ ನಮಗೆ ಸಮಯ ಬಹಳ ಕಡಿಮೆ ಇರುತ್ತೆ ಎಕ್ಸಾಮ್ ಅಲ್ಲಿ. ಸೊ ಹಾಗಾಗಿ ನಾವು ಎಷ್ಟು ನಮಗೆ ಸ್ಪೆಷಲಿ ನಾವು ಮೆಂಟಲ್ ಎಬಿಲಿಟಿಯಲ್ಲಿ ಎಷ್ಟು ಟ್ರಿಕ್ಸ್ ಬರುತ್ತೆ, ಆ ಟ್ರಿಕ್ಸ್ ನೋಡಿದಾಗ ನಮಗೆ ಸಮಯ ಉಳಿತಾಯ ಆಗುತ್ತೆ. ಸೊ ಇದನ್ನು ಕೂಡ ನೀವು ಬರ್ಕೋಬಹುದು. ಮತ್ತೆ ಇನ್ನೊಂದು ಲಾಸ್ಟ್ ಇನ್ನೊಂದು ಟ್ರಿಕ್ಸ್ ಇದೆ, ಅದು ಯಾವ್ದಪ್ಪ ಅಂದ್ರೆ ಟ್ರಿಕ್ಸ್. ಈಗ ಉದಾಹರಣೆಗೆ ಒಂದೊಂದ್ಸಲ ಶೇಷ 0 ಬರುತ್ತೆ. ಉದಾಹರಣೆಗೆ ಏನಾಗುತ್ತೆ ಅಂದ್ರೆ ಶೇಷ 0 ಬರುತ್ತೆ. ಅಂತ ಸಮಯದಲ್ಲಿ ನಾವು ಏನ್ ಮಾಡ್ಬೇಕಂತ ಒಂಚೂರು ಮೆಲುಕು ಹಾಕೋಣ ಇವಾಗ. ಈಗ ಉದಾಹರಣೆಗೆ 2016 ಅಂತ ತಗೋತೀನಿ ನಾನು. 2016 ಯಾವ್ದೋ ಒಂದು ಜನವರಿ 8ನೇ ತಾರೀಕು, ಇಲ್ಲಿ ಉದಾಹರಣೆಗೆ ಥರ್ಸ್ಡೇ ಬಂದಿತ್ತು ಅಂತ ಅನ್ಕೋಣ. ಥರ್ಸ್ಡೇ ಅಂದ್ರೆ ಗುರುವಾರ, ಹೌದಾ? ಥರ್ಸ್ಡೇ ಬಂದಿತ್ತು. ಇವಾಗ ಯಾವ ವರ್ಷ ಜನವರಿ 8 ಮತ್ತೆ ಥರ್ಸ್ಡೇ ಬರುತ್ತೆ ಅಂತ ಕೇಳಿದಾನೆ ನೋಡಿ. ಈಗ ನಾವು 2016ರಂದು 4ರಿಂದ ಭಾಗಿಸಿದಾಗ ನಮಗೆ ನೋಡಿ, 4 ಐದಲೇ 20, 1 ಹೋಗಲ್ಲ, 6 ತಗೊಳ್ತೀವಿ ಇಲ್ಲಿ, 4 ನಾಲ್ಕಲೇ 16, ಹೌದಾ? ನಾರ್ಮಲ್ ಭಾಗಾಕಾರ ಇದನ್ನು ಕೂಡ ಎಷ್ಟೋ ಹುಡುಗರಿಗೆ ಇನ್ನೂ ಬರ್ತಿರಲ್ಲ. ಸೊ ಹಾಗಾಗಿ ನೀವು ಭಾಗಾಕಾರ, ಗುಣಾಕಾರ ಯಾವುದೇ ಒಂದು ಗಣಿತದಲ್ಲಿ ನೀವು ಏನಾದರೂ ಮಾಡಬೇಕಾದ್ರೆ ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಫಾಸ್ಟ್ ನಾವು ಕಲಿತಾಗ ಮಾತ್ರ ಮುಂದಿನ ಲೆಕ್ಕಗಳು ಸರಳ ಆಗುತ್ತೆ, ಹೌದಾ? ಇವಾಗ ನೋಡಿ ಇಲ್ಲಿ ನಾ 2016 ಮಾಡಿದಾಗ ನಮಗೆ ಶೇಷ ಏನ್ ಬಂತು? ಆಲ್ರೆಡಿ ನಾನು ಹೇಳಿದೀನಿ, ಶೇಷ 1 ಬಂದ್ರೆ ಅದಕ್ಕೆ ಎಷ್ಟು ಕೂಡಿಸ್ಬೇಕಂತ ಹೇಳಿ 6, ಶೇಷ 2 ಮತ್ತು 3 ಬಂದ್ರೆ 11. ಇಲ್ಲಿ ಶೇಷ 0 ಬಂದಾಗ ನಾವೇನ್ ಮಾಡ್ಬೇಕಂದ್ರೆ ಆ ವರ್ಷಕ್ಕೆ 28ರನ್ನು ಕೂಡಿಸಬೇಕು. ಈಗ ಉದಾಹರಣೆ ನಮಗೆ ಎಷ್ಟಿದೆ ಇಲ್ಲಿ ನೋಡಿ, ಎಷ್ಟು ಅಂದ್ರೆ ಶೇಷ 0 ಬಂದ್ರೆ ಎಷ್ಟು 28 ವರ್ಷಗಳ ಆದ ನಂತರ ಮತ್ತೆ ಆ ತಾರೀಕು ಆ ದಿನ ಬರುತ್ತೆ. ಈಗ ನೋಡಿ, ಜನವರಿ 8 2016ರಲ್ಲಿ ಥರ್ಸ್ಡೇ ಬಂದ್ರೆ ಮತ್ತೆ ಅದು ಜನವರಿ 8ನೇ ತಾರೀಕು ಯಾವ ವರ್ಷ ಥರ್ಸ್ಡೇ ಬರುತ್ತಪ್ಪ ಅಂದ್ರೆ ಅದಕ್ಕೆ 28 ಅಂದ್ರೆ 28 ವರ್ಷಗಳ ನಂತರ ಬರುತ್ತೆ. 8ಕ್ಕೆ 6 ಕೂಡಿಸಿದ್ರೆ 14, ಕೈಲ 1 3 4 0 2, ಅಂದ್ರೆ 2044ನೇ ವರ್ಷಕ್ಕೆ ನಾವು ಜನವರಿ 8ನೇ ತಾರೀಕು ಏನ್ ನೋಡ್ಬೋದಪ್ಪ, ಥರ್ಸ್ಡೇ ನೋಡ್ಬೋದು. ಇಲ್ಲಿಗೆ ನಾವೊಂದು ಕ್ಯಾಲೆಂಡರ್ ಸರಣಿ ಇಲ್ಲಿ ಇನ್ನೂ ಒಂದು ಹೇಳ್ತೀನಿ. ಉದಾಹರಣೆಗೆ ಒಂದೊಂದ್ಸಲ ಏನ್ ಕೊಡ್ತಾನಪ್ಪ ಅಂದ್ರೆ 1 2 2003 ಅಂತ ಕೊಡ್ತಾನೆ. ನೆಕ್ಸ್ಟ್ ಇಲ್ಲಿ ಒಂದಕ್ಕೆ ಒಂದು 20 ಡೇಸ್, ಉದಾಹರಣೆಗೆ ಒಂದು 20 ದಿನ ಕೂಡಿಸಿದ್ರೆ ನೆಕ್ಸ್ಟ್ ಏನ್ ಬರುತ್ತೆ ನಮಗೆ ಇಲ್ಲಿ 21/2/2003. ನೆಕ್ಸ್ಟ್ ಅಂದ್ರೆ ಮುಂದೆ ಸಂಖ್ಯಾ ಸರಣಿ ಇಲ್ಲಿ ಏನ್ ಬರುತ್ತೆ ಅಂತ ಕೇಳ್ತಾನೆ. ಈಗ ಉದಾಹರಣೆಗೆ ನಾವು ಸಂಖ್ಯಾ ಸರಣಿಯಲ್ಲಿ ನೋಡಿರ್ತೀವಿ, ಏನಪ್ಪಾ ಅಂದ್ರೆ ಈಗ ಉದಾಹರಣೆಗೆ 1 4 9 16, ನೆಕ್ಸ್ಟ್ ಯಾವ್ದು ಬರುತ್ತೆ ಅಂದ್ರೆ ವರ್ಗ ಸಂಖ್ಯೆಗಳಿದೆ, 1 1 1, 2 2 4, 3 3 9, 4 4 16, 5 5 25. ಅದೇ ತರ ನಮಗೆ ಏನ್ ಮಾಡ್ತಾನೆ ಅಂದ್ರೆ ಒಂದು ಕೆಲವೊಂದು UPSC ಅಲ್ಲಿ ನಾವು ನೋಡಿದ ಕ್ವಶನ್ ಗಳನ್ನ ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಈ ತರ ಕ್ಯಾಲೆಂಡರ್ ಸೀರೀಸ್ ಗಳನ್ನು ಕೊಟ್ಟಿರ್ತಾನೆ. ಅಂದ್ರೆ ಒಂದು 20 ದಿನ ಕೂಡಿಸಿರ್ತಾನೆ, ಇಲ್ಲಾಂದ್ರೆ 2-2 ತಿಂಗಳು ಕೂಡಿಸಿರ್ತಾನೆ. ಇಲ್ಲಿ ನಾವು ನೋಡಿದಾಗ ಏನ್ ಮಾಡಿದ ಅಂದ್ರೆ 1ನೇ ತಾರೀಕಿಂದ 21ನೇ ತಾರೀಕು, ತಿಂಗಳು ಸೇಮ್ ಇದೆ, ವರ್ಷ ಸೇಮ್ ಇದೆ, ಏನ್ ಮಾಡಿದ ಅಂದ್ರೆ 20 ದಿನ ಯಾಡ್ ಮಾಡಿದ್ದಾನೆ. ಸೊ ಈ ತರ ನಾವು ನೋಡ್ಕೊಂಡು ಹೋದಾಗ ಸಂಖ್ಯಾ ಸರಣಿ ಒಂದು ಲೆಕ್ಕಗಳ ತರ ಕ್ಯಾಲೆಂಡರ್ ಅಲ್ಲಿ ಕೂಡ ಕೊಟ್ಟಿರ್ತಾನೆ. ಹಾಗಾಗಿ ನೀವೇನ್ ಮಾಡಬೇಕಪ್ಪ ಅಂದ್ರೆ ಈ ತರ ಲೆಕ್ಕಗಳನ್ನು ಬಿಡಿಸಿದಾಗ ನಿಮಗೆ ಕ್ಯಾಲೆಂಡರ್ ಸಮಸ್ಯೆಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಸಿಕ್ಕಂಗಾಗಿದೆ ಅಂತ ಅನ್ಕೊಳ್ತೀನಿ. ಈಗ ಇವತ್ತು ನಾನೇನ್ ಮಾಡ್ತೀನಪ್ಪ ಅಂದ್ರೆ ಒಂದ್ 2 ಲೆಕ್ಕಗಳನ್ನ ಹಾಕ್ತೀನಿ. ತಮಗೆ ಯಾರಾದ್ರೂ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕೂಡ ಹಾಕಬಹುದು. ಅಂದ್ರೆ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಇಲ್ಲಿ 2 ಲೆಕ್ಕಗಳನ್ನು ನಿಮ್ಮ ಎದುರಿಗೆ ಹಾಕ್ತೀನಿ ಇಲ್ಲಿ ಇವಾಗ. ಉದಾಹರಣೆಗೆ ಈಗ ನಮ್ಮ ದೇಶಕ್ಕೆ ಸಂವಿಧಾನ ಯಾವಾಗ ಬಂತಪ್ಪ ಅಂದ್ರೆ ನಾವು ಜಾರಿಗೊಳಿಸಂದ್ರೆ 1950 ಜನವರಿ 26ನೇ ತಾರೀಕು ಯಾವ ವಾರ ಆಗಿತ್ತು, ಯಾವ ಲೆಕ್ಕಗಳನ್ನು ಬರೆದುಕೊಂಡು ನೀವು ಮಾಡಬಹುದು. ಆಲ್ರೆಡಿ ನನ್ನ ಒಂದನೇ ವಿಡಿಯೋದಲ್ಲಿ ನೋಡಬಹುದು, ನೀವು ಒಂದನೇ ವಿಡಿಯೋದಲ್ಲಿ ನೋಡಿ ಅದರ ಪ್ರಕಾರ ಮಾಡಿದ್ರೆ ನಿಮಗೆ ಉತ್ತರ ಸಿಗುತ್ತೆ. ಇದು ಒಂದನೇ ಲೆಕ್ಕ. ಇದು ಇನ್ನೊಂದು ಲೆಕ್ಕ ಹಾಕ್ತೀನಿ. ನಾನು ಎರಡನೇ ವಿಡಿಯೋದಲ್ಲಿ ಹೇಳಿದ ಹಾಗೆ ಏನ್ ಲೆಕ್ಕಪ್ಪ ಅಂದ್ರೆ ಇಲ್ಲಿ ಈಗ ಉದಾಹರಣೆಗೆ ಮೇ 2ನೇ ತಾರೀಕು ಮೇ 2ನೇ ತಾರೀಕು ಮಂಗಳವಾರ ಆದರೆ ಮೇ 28ನೇ ತಾರೀಕು ಯಾವ ವಾರ? ಇವೆರಡೂ ಲೆಕ್ಕಗಳನ್ನು ನನ್ನ ಎರಡೂ ವಿಡಿಯೋ ನೋಡಿ ಅದನ್ನು ಸಂಪೂರ್ಣವಾಗಿ ನೀವು ಅರ್ಥ ಮಾಡಿಕೊಂಡದ್ದಲ್ಲೇ ಈ ಎರಡೂ ಲೆಕ್ಕಗಳನ್ನು ಬಹಳ ಸರಳವಾಗಿ ಬಿಡಿಸಬಹುದು. ನಿಮ್ಗೆ ಏನಾದರೂ ಇದರಲ್ಲಿ ಇನ್ನೂ ಡೌಟ್ ಇದ್ರೆ ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಬಹುದು. ಮುಂದಿನ ನಾ ದಯವಿಟ್ಟು ಒಂದು ರಿಕ್ವೆಸ್ಟ್ ಅಂದ್ರೆ, ನಿಮ್ಗೆ ಕೇವಲ ಒಂದು ಲೆಕ್ಕ ನೋಡಿದ್ರೆ ಅರ್ಥ ಆಗಲ್ಲ. ಈ ನನ್ನ ಎಲ್ಲ ವಿಡಿಯೋಗಳನ್ನು ಸ್ವಲ್ಪ ಸಂಪೂರ್ಣವಾಗಿ ನೀವು ನೋಡಿದಾಗ ನಿಮಗೆ ಮಾಹಿತಿ ಬರುತ್ತೆ. ಅಂದ್ರೆ ನೀವು ಯಾವುದೇ ಎಕ್ಸಾಮ್ ಅಲ್ಲಿ ಕ್ವಶನ್ಗಳು ಕೊಟ್ಟಾಗ ಸರಳವಾಗಿ ಬಿಡಿಸಬಹುದು. ಇದೇ ತರ ನಾನು ಮುಂದೆ ವಿಡಿಯೋಗಳನ್ನು ಮಾಡ್ತಿರ್ತೇನೆ. ಸೊ ದಯವಿಟ್ಟು ನೀವೆಲ್ಲರೂ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.